Hi, hello friends, welcome back to Jai Maruti Creations. Kannada Bigg Boss season 11ರ ಮೊದಲನೇ ವಾರ ಎಲಿಮಿನೇಟ್ ಆಗಿ ಬಿಗ್ ಬಾಸ್ ಮನೆಯಿಂದ ಯಾರು ಹೊರ ಬರ್ತಾ ಇದ್ದಾರೆ ಅಂತ ನೋಡೋದಾದರೆ, ಈ ವಾರ ನಿಜವಾಗ್ಲೂ ಇವರು ಹೊರ ಬರ್ತಾರೆ ಅಂತ ಮನೆ ಒಳಗಡೆ ಇರೋ ಸ್ಪರ್ಧಿಗಳು ಕೂಡ ಇಮ್ಯಾಜಿನ್ ಮಾಡಿರಿಲ್ಲ, ಮತ್ತು ಆಚೆಯಿಂದ ನೋಡ್ತಾ ಇರೋ ಪ್ರೇಕ್ಷಕರು ಕೂಡ ಇಮ್ಯಾಜಿನ್ ಮಾಡಿರಲ್ಲ. ಯಾಕಂದರೆ ಇವರು ಬಿಗ್ ಬಾಸ್ ಮನೆ ಒಳಗಡೆ ಆ ಥರ ಆಕ್ಟಿವ್ ಆಗಿದ್ದರು ಈ ವಾರ ಅಂತ ಹೇಳ್ಬೋದು. ಆದರೆ ಯಾರು ಊಹಿಸದ ಸ್ಪರ್ಧಿ ಈ ವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೊರ ಬರ್ತಾ ಇದ್ದಾರೆ. ಅದ್ಯಾರು ಅಂತ ನೋಡೋದಾದರೆ ಯಮುನಾ ಅವರು. ನಿಜವಾಗ್ಲೂ ಈ ವಾರ ಫುಲ್ಲು ತುಂಬಾ ಆಕ್ಟಿವ್ ಆಗಿದ್ರು ಇವರು. ಈ ವಾರ ಹಂಸ ಅವರು ಬಿಗ್ ಬಾಸ್ ಮನೆಯಿಂದ ಹೊರ ಬರ್ತಾರೆ ಅಂತ ಸುಮಾರಷ್ಟು ಜನ ಅನ್ಕೊಂಡಿದ್ರು. ಯಾಕಂದರೆ ಅಷ್ಟು ಆಕ್ಟಿವ್ ಆಗಿರಲಿಲ್ಲ ಬಿಗ್ ಬಾಸ್ ಮನೆ ಒಳಗಡೆ ಈ ವಾರ ಅವರು. ಕಂಪೇರ್ ಮಾಡಿದ್ರೆ ಇವರಿಬ್ರಿಗೂ ಹಂಸ ಅವ್ರಿಗಿಂತ ಯಮುನಾ ಅವರು ಬಿಗ್ ಬಾಸ್ ಮನೆ ಒಳಗಡೆ ಈ ವಾರ ತುಂಬಾ ಆಕ್ಟಿವ್ ಆಗಿದ್ರು ಅಂತ ಹೇಳ್ಬೋದು. ಆದರೆ ಏನು ಮಾಡೋಕ್ಕಾಗಲ್ಲ, ಈ ವಾರ ಯಮುನಾ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೊರ ಬಂದಿದ್ದಾರೆ. ಫ್ರೆಂಡ್ಸ್, ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಾರ ಬಿಗ್ ಬಾಸ್ ಮನೆಯಿಂದ ಯಮುನಾ ಅವರು ಎಲಿಮಿನೇಟ್ ಆಗಿ ಹೊರ ಬಂದಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಓಕೆ, ಬಾಯ್ ಫ್ರೆಂಡ್ಸ್.